ನಮ್ಮ ಸಿದ್ದರಾಮಯ್ಯನವರಿಗೆ ಯಾವಾಗ ಮಣ್ಣಿನ ಆಸೆ ಬಂತೋ ಇನ್ನು ಅವರು ಸುಮ್ಮನಿರೋದಿಲ್ಲ. ನಾವೆಲ್ಲ ಬಂದಿರೋದೇ ಈ ಪ್ರಕರಣವನ್ನು ಮುಚ್ಚಿ ಈ ಪ್ರಕರಣಕ್ಕೆ ಒಂದು ಇತಿಶ್ರೀ ಹಾಡಲಿಕ್ಕೆ. ಇದು ನಿವೃತ್ತ ನ್ಯಾಯಾಧೀಶರು ನನಗೆ ಹೇಳಿದ ಮಾತು. ಅವರು ಹುಟ್ಟಿರೋದೇ, ಸಿದ್ದರಾಮಯ್ಯನವರು ಹುಟ್ಟಿರೋದೇ ಈ ದಲಿತರ ಪರವಾಗಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದು. ಎಂಥ ಸುಳ್ಳಾಯಿತು, ಎಂಥ ಮೋಸ ಆಯಿತು. ಅವರು ನಿವೃತ್ತ ನ್ಯಾಯಾಧೀಶರನ್ನ ಮೂಡ ತನಿಖೆಗೆ ನೇಮಿಸಿದ್ದೀನಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ, ದಲಿತರ ಪರವಾಗಿರುವ ಮಾನ್ಯ ಗೌರವಾನ್ವಿತ ಮುಖ್ಯ ಸಿದ್ದರಾಮಯ್ಯನವರ ಜಾಗ ಒಬ್ಬ ದಲಿತನ ಜಾಗ, ಭೂ ಸ್ವಾಧೀನ ಪಡ್ಕೊಂಡ ಜಾಗ ವಿತರಣೆ ಮಾಡಿ ಆಗಿ ಹೋಯಿತು, ಇನ್ನು ಅಲ್ಲಿ ಜಾಗ ಇಲ್ಲ. ಆದರೆ ಇಲ್ಲದ ಜಾಗವನ್ನು ಸಿದ್ದರಾಮಯ್ಯನವರು ಹೊಡೆದಿದ್ದಾರೆ. ಬರೀ ಮುಖ್ಯಮಂತ್ರಿ ಅರಸಿನ ಕಂಡಾಗ ಹಾವು ಹಾರ್ತಿದ್ರು, ಕೇಸರಿ ಕಂಡಾಗ ಹಾರಿ ಹಾರಿ ಬೀಳ್ತಾ ಇದ್ದರು, ಅರಸಿನ ಕುಂಕುಮ ಅಂದರೆ ಮೂಢನಂಬಿಕೆ ಅಂತ ಹೇಳ್ತಾ ಇದ್ದರು. ಆಧುನಿಕ ಬಸವಣ್ಣನವರಾದ ಗೌರವಾನ್ವಿತ ಸಿದ್ದರಾಮಯ್ಯನವರು ಅವರ ಪತ್ನಿಗೆ ಅರಸಿನ ಕುಂಕುಮ ಅಂತೇಳಿ ಅವರ ತಮ್ಮ ದಾನ ಕೊಟ್ಟಿದ್ದು. ಪಾರ್ವತಿ ಗೌರವಾನ್ವಿತ ಸಿದ್ದರಾಮಯ್ಯನವರ ಪತ್ನಿ ಎರಡು ಸಾವಿರದ ಹದಿನೇಳರಲ್ಲಿ ಬರೀತಾರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೀತಾರೆ. ಅಲ್ಲಿಂದ ಅಷ್ಟೊತ್ತಿಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಏನು ಬಿ ಜೆ ಪಿ ಸರ್ಕಾರದವರು ತಂದಿದ್ದರಲ್ಲ ಒಂದು ಹೊಸ ಒಂದು ಕಾಯ್ದೆ ಫಿಫ್ಟಿ ಫಿಫ್ಟಿ ಅಂತ, ಆ ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ ಇವರು ನಿರ್ಣಯವನ್ನೇ ಮಾಡಿಬಿಟ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅತ್ಯಂತ ಕಾಸ್ಟ್ಲಿ ಬಡಾವಣೆ ಅದು. ಈಗ ಅಲ್ಲಿ ಯಾರು ಸೈಟ್ ತಗೊಳ್ಳೋಕ್ಕಾಗಲ್ಲ. ಅಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಕೊಡಲಾಗಿದೆ. ಕೊಡಲೇಬೇಕು, ಯಾಕೆಂದ್ರೆ ಆಧುನಿಕ ಬಸವಣ್ಣ ಸಿದ್ದರಾಮಯ್ಯನವರು ಕೊಡಲೇಬೇಕು. ಹದಿನಾಲ್ಕಲ್ಲ, ಇಡೀ ವಿಜಯನಗರವನ್ನೇ ಕೊಡಬೇಕು. ಯಾಕಂದ್ರೆ ವಿಜಯನಗರದ ಸಾಮ್ರಾಟರು ಕೃಷ್ಣದೇವರಾಗಿದ್ದರೆ ಕರ್ನಾಟಕದ ಸಾಮ್ರಾಟರು ಸಿದ್ದರಾಮಯ್ಯನ. ಅಥವಾ ಇದನ್ನು ಬಿಡದೆ ಮಾಡ್ತೀರಾ? ಮುಖ್ಯಮಂತ್ರಿಯವರು ಅತ್ಯಂತ ಮೋಸ ಮಾಡಿದ್ದಾರೆ. ನಾನೊಬ್ಬ ತೆರಿಗೆದಾರನಾಗಿ ಹೇಳಿದ್ದೇನೆ, ದೊಡ್ಡ ಮೋಸ ಮಾಡಿದ್ದಾರೆ. ಇವರು ನಿವೃತ್ತ ನ್ಯಾಯಾಧೀಶರ ಒಂದು ತನಿಖೆ ಅಂತ ಹೇಳಿ ಮಾಡಿದ್ದಾರೆ. ಶುದ್ಧ ಸುಳ್ಳು ಇದು. ಯಾಕೆಂದ್ರೆ ಅದು ಮುಚ್ಚಿ ಹಾಕೋದಕ್ಕೆ ಇದು ತನಿಖೆ ಈ ವರ್ಷಕ್ಕೆ ಮುಗಿಯೋದಿಲ್ಲ, ಅಷ್ಟೊತ್ತಿಗೆ ಜನ ಮರ್ತು ಹೋಗ್ತಾರೆ. ಜನಾಂಗದಲ್ಲಿ ನಾಳೆ ಕುರುಬ ಜನಾಂಗದವರು ಅಥವಾ ಇನ್ನೊಂದು ದಲಿತ ಜನಾಂಗದವರು. ನಾನು ಹೇಳೋದು ದಲಿತರಿಗೆ ಮೋಸ ಆಗಿರುವಾಗ ದಲಿತರು ಯಾಕೆ ಸುಮ್ಮನಿದ್ದೀರಿ? ನನಗೆ ಆಶ್ಚರ್ಯ ಆಗ್ತಿದೆ. ಕರ್ನಾಟಕದಲ್ಲಿ ಎಷ್ಟು ದಲಿತ ಸಂಘಟನೆಗಳಿದೆ. ಬಹಳ ಗಂಭೀರವಾದ ವಿಷಯವನ್ನ ಕರ್ನಾಟಕದ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಕರ್ನಾಟಕ ರಾಜ್ಯದ ಒಬ್ಬ ತೆರಿಗೆದಾರನಾಗಿ, ಮತ್ತೆ ಒಬ್ಬ ಕಲಾವಿದನಾಗಿ ಬಹಳ ಜವಾಬ್ದಾರಿಯಿಂದ ಈ ಮಾತನಾಡ್ತಾ ಇದ್ದೇನೆ. ನನ್ನ ಈ ಮಾತು ಯಾವುದೇ ಜಾತಿಗೆ, ಯಾವುದೇ ಜನಾಂಗಕ್ಕೆ ಸಂಬಂಧಪಟ್ಟದ್ದಲ್ಲ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟದ್ದು. ಅದರಲ್ಲೂ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡವರಿಗೆ, ಮತ್ತೆ ನಾಡಿನ ದೊರೆ ಅಂತ ಹೇಳ್ಕೊಂಡವರಿಗೆ, ಇಡೀ ಕರ್ನಾಟಕ ರಾಜ್ಯ ನೂರ ಮೂವತ್ತೈದು ಸ್ಥಾನಗಳನ್ನು ಕೊಟ್ಟು ನೀವು ಮುಖ್ಯಮಂತ್ರಿ ಆಗಿ ಅಂತ ಹೇಳಿ ಬಹಳ ಆಸೆಯಿಂದ ಕುರ್ಚಿಯಲ್ಲಿ ಕೂರಿಸಿದಂಥ ಒಬ್ಬ ಮಹಾನ್ ಗೌರವಾನ್ವಿತ ವ್ಯಕ್ತಿ ಮಾನ್ಯ ಸಿದ್ದರಾಮಯ್ಯನವರು. ಅಂತಹ ವ್ಯಕ್ತಿ ನಮ್ಮ ರಾಜ್ಯಕ್ಕೆ, ನಮ್ಮ ಜನತೆಗೆ, ತೆರಿಗೆದಾರರಿಗೆ ಬಹುದೊಡ್ಡ ವಂಚನೆಯನ್ನು ಮಾಡಿದಾಗ ನಾವು ಯಾಕೆ ಸುಮ್ಮನಿರಬೇಕು ಅಂತ ನೋಡಿ. ನಾವು ಯಾರು ಭಯಪಟ್ಟುಕೊಂಡು ಯಾರ ವಿಷಯವನ್ನು ಯಾರು ಮಾತಾಡದಿರೋದು ಒಂದು ವರ್ಗ ಇದೆ. ಇನ್ನೊಂದು, ಆಡಳಿತದ ಬಗ್ಗೆ ವಿರೋಧ ಪಕ್ಷದವರು ವಿರೋಧ ಮಾಡಿ ಮತ್ತೆ ಕಾಂಪ್ರಮೈಸ್ ಆಗಿ ಒಳ ಒಪ್ಪಂದವೋ ಒಪ್ಪಂದವೋ ಏನಾಗಿ ಸೈಲೆಂಟ್ ಆಗೋದು ಒಂದು ಕಡೆ ಇದೆ. ಆದರೆ ಇದನ್ನೆಲ್ಲ ನೋಡ್ತಾ ನೋಡ್ತಾ ನಾವು, ನಾನೊಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ, ಒಬ್ಬ ಕಲಾವಿದನಾಗಿ ಅನೇಕ ಜನರ ಜೊತೆಯಲ್ಲಿ ನಾನು ಸೇರ್ತೇನೆ. ಆ ಅನೇಕ ಜನರ ಜೊತೆಯಲ್ಲಿ ಸೇರಿದಾಗ ಜನ ಎಲ್ಲ ಹೇಳೋದೇನೆಂದರೆ, ನಮಗೆ ಯಾರು ಉತ್ತರದಾಯಿತ್ವ, ಈ ವಂಚನೆಯನ್ನು ಹೇಳುವವರು ಗಟ್ಟಿಯಾಗಿ ಯಾರು, ಮತ್ತು ಈ ವಂಚನೆಗೆ ಈ ಪರಿಹಾರ ಹೇಗೆ, ಇದನ್ನು ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಹೇಳಕ್ಕೆ ಹೊರಟಿರೋದು, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಯವರು ಈ ಅಧಿಕಾರಕ್ಕೆ ಬರುವ ಮುನ್ನ ಅವರು ಹೇಳ್ಕೊಂಡೇ ಬಂದಿದ್ದು, ನಾನು ಅಲ್ಪಸಂಖ್ಯಾತರ ಪರ, ನಾನು ದಲಿತರ ಪರ, ನಾನು ಹಿಂದುಳಿದರ ಪರ. ಅವರು ಅಹಿಂದ ಅಂತ ಹೇಳುವ ಸಂಸ್ಥೆಯನ್ನೇ ಕಟ್ಟಿಕೊಂಡು ಅವರು ತಮ್ಮ ಈ ಚುನಾವಣೆಯಲ್ಲಿ ಆಗಲಿ ಅಥವಾ ಹಿಂದಿನ ದೇವೇಗೌಡರನ್ನು ವಿರೋಧಿಸಿಕೊಂಡು ಬಂದದ್ದಾಗಲಿ ಅವರು ಇದೊಂದೇ ಅಸ್ತ್ರವನ್ನು ಹಿಡ್ಕೊಂಡು ಬಂದರು. ಇರಲಿ, ಬ ನಮ್ಮ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು ಇವರೆಲ್ಲ ದೊಡ್ಡ ಬಹಳ ದೊಡ್ಡ ವಿದ್ಯಾವಂತರು ಅಂತ ಹೇಳೋದಾಗಲಿ ಅಥವಾ ಆರ್ಥಿಕವಾಗಿ ಸಬಲರು ಅಂತ ಹೇಳುವಾಗಲಿ ಇಲ್ಲ, ಬಹುಸಂಖ್ಯಾತರು ಇದರಲ್ಲಿ ಅಥವಾ ಅನೇಕ ಕೆಳದರ್ಜೆಯ ಕೆಳಸ್ತರದ ವ್ಯಕ್ತಿಗಳಿದ್ದಾರೆ. ಅವರಿಗೆ ಅವರ ಪರವಾಗಿ ನಿಲ್ಲೋದು ಬಹುದೊಡ್ಡ ಇದು. ಆಗ ನಾವೆಲ್ಲ ತಿಳ್ಕೊಂಡಿದ್ದೀವಿ, ಹೌದು, ಬಸವಣ್ಣನವರ ನಂತರ ಒಬ್ಬ ಕ್ರಾಂತಿಕಾರಿ ಹುಟ್ಟಿದ, ಈ ನಾಡಿಗೆ ಬೆಳಕನ್ನು ಚೆಲ್ಲಬಲ್ಲ, ಅವರು ಹುಟ್ಟಿರೋದೇ, ಸಿದ್ದರಾಮಯ್ಯನವರು ಹುಟ್ಟಿರೋದೇ ಈ ದಲಿತರ ಪರವಾಗಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದು. ಎಂಥ ಸುಳ್ಳಾಯಿತು, ಎಂಥ ಮೋಸ ಆಯಿತು ಅಂತ ಹೇಳೋದಕ್ಕೆ ಒಂದು ಜ್ವಲಂತ ಉದಾಹರಣೆ ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಬಂದಿದೆ, ವಿಧಾನಸೌಧದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಚರ್ಚೆಯಾಗಿ ಕೊನೆಗೆ ಅದನ್ನು ಚರ್ಚೆಯಲ್ಲೇ ಮುಗಿದು ಹೋಗುತ್ತದೆ ಅಂತ ಹೇಳುವಂತಹ ಒಂದು ವಾತಾವರಣ ಈಗ ನಿರ್ಮಾಣ ಆಗಿದೆ. ಸ್ನೇಹಿತರೆ, ಒಂದು, ಸಿದ್ದರಾಮಯ್ಯನವರು ತಮ್ಮ ಮುಚ್ಚ ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೆ ಅವರು ನಿವೃತ್ತ ನ್ಯಾಯಾಧೀಶರನ್ನ ಮೂಡ ತನಿಖೆಗೆ ನೇಮಿಸಿದ್ದೀನಿ ಅಂತ ಹೇಳಿದ್ದಾರೆ. ಇದೊಂದು ದೊಡ್ಡ ಈ ಪ್ರಕರಣವನ್ನ ಮುಚ್ಚಲು, ಈ ಪ್ರಕರಣವನ್ನು ಸಮಾಧಿ ಮಾಡಲು ಮಾಡಿರುವಂಥ ಒಂದು ತಂತ್ರ ಅಂತ ನನ್ನ ನನ್ನ ಅನುಭವದಲ್ಲಿದೆ. ಯಾಕೆಂತ ಹೇಳಿದ್ರೆ, ನಾನು ಕೊಡವ ಸಾಹಿತ್ಯ ಅಕಾಡೆಮಿಯಲ್ಲಿ ಬಹುದೊಡ್ಡ ಒಂದು ಭ್ರಷ್ಟಾಚಾರ ಆಯಿತು, ಕೋಟಿ ಕೋಟಿಗಟ್ಟಲೆ ಒಂದು ಭ್ರಷ್ಟಾಚಾರ ಆದಾಗ ಅಲ್ಲಿಯ ಒಬ್ಬರು ಹೆಣ್ಣು ಮಗಳು ಅದರ ಅಧ್ಯಕ್ಷೆಯಾಗಿದ್ದರು. ಅವಳು ಕೋಟ್ಯಾಂತರ ರೂಪಾಯಿಯನ್ನು ಲೂಟಿ ಮಾಡಿದಾಗ ಮತ್ತು ವಿಶ್ವ ಕೊಡವ ಮೇಳ ಮಾಡ್ತೀನಿ ಅಂತೇಳಿ ಲಾಟ್ರಿ ಟಿಕೆಟ್ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಮಾಡಿದಾಗ ನಾನು ಇದರ ಬಗ್ಗೆ ಪುಕಾರು ಕೊಟ್ಟೆ. ನಾನು ಪುಕಾರು ಕೊಟ್ಟು ಕೊಟ್ಟು ಸರ್ಕಾರ ನೋಡದಿದ್ದಾಗ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ನಂತರ ಆಗ ಆ ಅವಧಿಯಲ್ಲಿ, ಆಕೆ ಅವಧಿಯಲ್ಲಿ ಬಂದಂಥ ಮೂರು ಸಹಾಯಕ ನಿರ್ದೇಶಕರ ಮೇಲೆ ಆ ಆರೋಪ ಬಂತು. ಮುನಿರಾಜು, ದಾಮೋದರ, ಶ್ರೀಮತಿ ತಾರಾ ಸರಸ್ವತಿ. ಈಗ ಮುನಿರಾಜು ಇಲ್ಲ ತೀರ್ಕೊಂಡಿದ್ದಾರೆ, ಇನ್ನಿಬ್ಬರಿದ್ದಾರೆ. ಇವರ ಮೇಲೆ ಆರೋಪ ಬಂದಾಗ ಇವರ ಆರೋಪವನ್ನು ತನಿಖೆ ಮಾಡಲಿಕ್ಕೆ ನೇಮಕ ಆಗಿದ್ದು ನಿವೃತ್ತ ನ್ಯಾಯಾಧೀಶರನ್ನ. ನನಗೆ ನೋಟಿಸ್ ಆಯಿತು.
ನನಗೆ ನೋಟಿಸ್ ಆಗಿ ನನ್ನನ್ನು ಅವರು ಕರ್ಕೊಂಡ್ರು. ಕರೆದು ಇದು ಸುಮಾರು ಎರಡು ಸಾವಿರದ ಆರು ಏಳರ ವಿಷಯವನ್ನು ನಾನು ಕೇಳ ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಆರನೇ ಇಸವಿ ಏಳನೇ ಇಸವಿಯಲ್ಲಿ. ಆಗ ಆ ನೋಟಿಸ್ ಕೊಟ್ಟಂತ ಔಪಚಾರಿಕವಾಗಿ ಮಾತಾಡ್ತಾ ಆ ನಿವೃತ್ತ ನ್ಯಾಯಾಧೀಶರು ಏನು ಹೇಳಿದ್ರು ಗೊತ್ತಾ ನನಗೆ? ಅಲ್ರಿ ಕಾರ್ಯಪ್ಪನವರೇ, ಕೊಡಗಿನಿಂದ ನೀವು ಇಲ್ಲಿಗೆ ಬರ್ಲಿಕ್ಕೆ ಹೋಗಿದ್ದೀರಿ, ಆಯಿತು, ನೋಟಿಸ್ ಕೊಟ್ಟದಕ್ಕೆ ಬಂದಿದ್ದೀರಿ, ಏನು ಸಾರ್ಥಕತೆ? ನಾವೆಲ್ಲ ಬಂದಿರೋದೇ ಈ ಪ್ರಕರಣವನ್ನು ಮುಚ್ಚಿ ಈ ಪ್ರಕರಣಕ್ಕೆ ಒಂದು ಇತಿಶ್ರೀ ಹಾಡಲಿಕ್ಕೆ. ಇದು ನಿವೃತ್ತ ನ್ಯಾಯಾಧೀಶರು ನನಗೆ ಹೇಳಿದ ಮಾತು. ಸರ್, ನಾನು ಗಾಬರಿ ಬಿದ್ದೆ. ಸರ್, ನೀವು ನಿವೃತ್ತ ನ್ಯಾಯಾಧೀಶರು, ನೀವು ಈ ಮಾತು ಹೇಳಿದ್ರೆ ಈ ತನಿಖೆ ಹೇಗೆ ಆಗುತ್ತೆ? ಇಲ್ಲ, ಯಾವುದು ಆಗೋದಿಲ್ಲ, ಇದಕ್ಕೆಲ್ಲ ಪ್ರೋಸೆಸ್ ಬೇರೆ, ಅಷ್ಟೆಲ್ಲ ಕಾಲವರೆಗೆ ನನಗೆ ಇರ್ಲಿಕ್ಕಾಗಲ್ಲ, ನಾನು ನಾಲ್ಕೈದು ಸಿಟ್ಟಿಂಗ್ ಬರ್ತೀನಿ, ನನ್ನ ಕೆಲಸ ಮುಗಿಸ್ತೀನಿ, ಇದು ಈ ಆರೋಪ ಸಾಬೀತಾಗಿಲ್ಲ ಅಂತ ಬರೆದು ಹೋಗೋದಷ್ಟೇ ಆಗೋದು, ಇದರಿಂದ ಏನು ಮಾಡಿ ಇದು ಸ್ವತಃ ಹೇಳಿದ್ದು. ಇದು ಕೂಡ ಮೂರ್ಡಾ ಹಗರಣವನ್ನು ಕೂಡ ಇದೇ ಥರ ಆರು ತಿಂಗಳ ಒಳಗೆ ವರದಿ ಕೊಡಬೇಕು ಅಂತ ಹೇಳ್ತಾರೆ. ಆರು ತಿಂಗಳೆಲ್ಲ ಒಂದು ವರ್ಷ ಆಗುತ್ತೆ, ಎರಡು ವರ್ಷ, ಅಷ್ಟೊತ್ತಿಗೆ ಜನ ಮರ್ತೋಗ್ತಾರೆ. ಇದು ಮರೆಯುವ ಒಂದು ಸ್ವಭಾವ ನಮ್ಮ ಜನರಿಗೆ ಇದೆ. ಈ ಮೂಡ ಪ್ರಕರಣ ಮರೆದೋಗುತ್ತೆ. ಸ್ವಾಮಿ, ನಾನು ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿ, ದಲಿತರ ಪರವಾಗಿರುವ ಮಾನ್ಯ ಗೌರವಾನ್ವಿತ ಮುಖ್ಯ ಸಿದ್ದರಾಮಯ್ಯನವರ ಜಾಗ ಒಬ್ಬ ದಲಿತನ ಜಾಗ. ಜೌರ ಅಂತ ಹೇಳುವ ವ್ಯಕ್ತಿಯ ಮಗ ನಿಂಗ ಅಂತ ಹೇಳುವ ವ್ಯಕ್ತಿ ಕಸಬಾ ಹೋಬಳಿ ಕೆಸರೆ ಗ್ರಾಮದಲ್ಲಿ ಅವನು ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ಸಾಗುವಳಿ ಮಾಡ್ತಿದ್ದ. ಇದು ನಮಗೆ ಗೊತ್ತಿರುವ ಸಂಗತಿ. ಈ ಸಾಗುವಳಿ ಮಾಡ್ತಿದ್ದ ಜಾಗದ ಜೊತೆಗೆ ದೇವನೂರಿನ ಸುಕ್ಕ ಸುತ್ತಮುತ್ತಲು ಈ ಮೂಡಾದವರು ಭೂ ಸ್ವಾಧೀನವನ್ನ ಮಾಡ್ಕೊಳ್ತಾರೆ. ಈ ನಿಂಗನ ಮೂರು ಎಕರೆ ಹದಿನಾರು ಸೆಂಟ್ ಜಾಗ, ಹದಿನಾರು ಗುಂಟೆ ಜಾಗವನ್ನು ತಗೊಳ್ತಾರೆ. ಆಗ ಅವನಿಗೆ ನೋಟಿಸ್ ಕಳಿಸಲಾಗುತ್ತೆ. ಆ ನೋಟಿಸಿಗೆ ಉತ್ತರ ಕೊಡಲ್ಲ ಅವನು, ಅಥವಾ ಉತ್ತರ ಕೊಡಕ್ಕೆ ಬರೋದಿಲ್ವೋ ಏನೋ ಗೊತ್ತಿಲ್ಲ, ನಿಂಗನಿಗೆ ಬರ್ತದೋ ನಿಂಗನಿಗೆ ವಿದ್ಯೆ ಇತ್ತೋ ಗೊತ್ತಿಲ್ಲ. ಇದಾದ ನಂತರ ನೋಟಿಫಿಕೇಶನ್ ಆಗುತ್ತೆ. ಅವರು ಅದಕ್ಕೂ ಉತ್ತರ ಕೊಡದಿದ್ದಾಗ ಇವರು ಅದರ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಯನ್ನ ಅವನ ಆಸ್ತಿಯ ಬಾಬ್ತಾಗಿ ಕೋರ್ಟಿಗೆ ಕಟ್ಟಲಾಗುತ್ತೆ. ಅದನ್ನು ಸ್ವೀಕಾರ ಮಾಡದಿದ್ದಾಗ ಹಣ ವಾಪಸ್ ಬರ್ತದೆ. ಕೊನೆಗೆ ಆ ದೇವನೂರು ಬಳಿ ಈತನ ಜಾಗವೂ ಸೇರಿದಂತೆ ಯಾರೆಲ್ಲ ಯಾರದ ಬೂದಿ ಭೂಸ್ವಾಧೀನ ಮಾಡಿಕೊಳ್ಳಲಾಯಿತು ಆ ದೇವನೂರು ಬಡಾವಣೆಯಲ್ಲಿ, ಆ ಜಾಗವನ್ನ ಅವರು ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತಾರೆ. ಹಂಚಿಕೆ ಮಾಡಿ ಹತ್ತು ಈ ಈ ಸದರಿ ಜಾಗದಲ್ಲಿ ಹತ್ತೊಂಬತ್ತು ಜನರಿಗೆ ಸೈಟನ್ನು ಹಚ್ಚಲಾಗುತ್ತೆ, ಅಲ್ಲಿ ರಸ್ತೆ ಮಾಡಲಾಗುತ್ತೆ, ಅಲ್ಲಿ ಪಾರ್ಕ್ ಮಾಡಲಾಗುತ್ತೆ, ಇನ್ನಿತರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಆಲ್ರೆಡಿ ನಿಂಗನ ಜಾಗ, ಭೂ ಸ್ವಾಧೀನ ಪಡ್ಕೊಂಡ ಜಾಗ ವಿತರಣೆ ಮಾಡಿ ಆಗಿ ಹೋಯಿತು, ಇನ್ನು ಅಲ್ಲಿ ಜಾಗ ಇಲ್ಲ. ಆದರೆ ಇಲ್ಲದ ಜಾಗವನ್ನು ಸಿದ್ದರಾಮಯ್ಯನವರು ಹೊಡೆದಿದ್ದಾರೆ, ಬರೀ ಪೇಪರ್ ವರ್ಕ್ನಲ್ಲಿ ಹೊಡೆದಿದ್ದಾರೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ. ಆತನ ಮಗ ನಿಂಗ ಸಾಯುವ ಮೊದಲೇ ಒಬ್ಬ ಸತ್ತ ಮೇಲೆ ಪೌತಿಖಾತೆ ಮಾಡೋದು. ಪೌತಿಖಾತೆ ಅಂದರೆ ಏನು ನಮ್ಮ ಅನೇಕ ಜನರಿಗೆ ಗೊತ್ತಿರ್ಬೋದು. ಅಪ್ಪ ಸತ್ತ ಮೇಲೆ ಪೌತಿಖಾತೆ ಮಾಡೋದು. ಅಪ್ಪ ಜೀವಂತ ಇದ್ದಾಗಲೇ ಎರಡು ಸಾವಿರದ ಏಳರಲ್ಲಿ ನಿಂಗ ಸತ್ತಿದ್ದು, ಎರಡು ಸಾವಿರದ ನಾಲ್ಕರಲ್ಲಿ ದೇವರಾಜು ಅಂತ ಹೇಳಿ ಆತನ ಮಗನ ಹೆಸರಿನಲ್ಲಿ ಪೌತಿಖಾತೆ ಮಾಡಲಾಯಿತು.
ಆತ ಯಾಕೆ ಪೌತಿ ಖಾತೆ ಮಾಡಿದಂದ್ರೆ ಆತನ ಜಾಗವನ್ನು ಖರೀದಿ ಮಾಡಲಿಕ್ಕೆ, ಇಲ್ಲದ ಜಾಗವನ್ನು ಪೇಪರ್ ರೆಡಿ ಮಾಡಿದರು. ಇಲ್ಲದ ಜಾಗಕ್ಕೆ ಮೂರು ಎಕರೆ ಹದಿನಾರು ಕುಂಟೆ ಜಾಗಕ್ಕೆ ಸರ್ವೆ ನಂಬರ್ ನಾನೂರ ನಾಲ್ಕು ನಾಲ್ಕು ನೂರ ಅರವತ್ನಾಲ್ಕಿನ ಈ ಜಾಗಕ್ಕೆ ಆ ದೇವರಾಜು ಅಂತ ಹೇಳುವವರ ಹೆಸರು ಬಂತು. ಇಲ್ಲದ ಜಾಗಕ್ಕೆ ದೇವರಾಜು ಹೆಸರು ಬಂತು. ಆ ದೇವರಾಜು ಕೈಯಿಂದ ನಮ್ಮ ಮಾನ್ಯ ಗೌರವಾನ್ವಿತ ದಲಿತರ ಪರ ಇರುವ ಬಸವಣ್ಣನವರ ಇನ್ನೊಂದು ಅವತಾರವಾಗಿರುವ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರ ಪತ್ನಿಯ ತಮ್ಮನ ಹೆಸರಿನಲ್ಲಿ ತಮ್ಮ ಆ ದೇವರಾಜ ಅಂತ ಹೇಳುವವನ ಕೈಯಲ್ಲಿ ಖರೀದಿ ಮಾಡಲಾಯಿತು. ಐದು ಲಕ್ಷ ಅರವತ್ತ ನಾಲ್ಕು ಸಾವಿರ ಅದಕ್ಕೆ ದುಡ್ಡು ಆಗ ಕೊಟ್ಟಿದ್ದು ಅಂತ. ಎಲ್ಲ ಪೇಪರ್ ವರ್ಕ್, ಎಲ್ಲ ಪೇಪರ್ ವರ್ಕ್ ಅಷ್ಟೇ, ಜಾಗ ಇಲ್ಲ, ಅಲ್ಲಿ ಜಾಗ ಇಲ್ಲ. ಜಾಗ ಈಗಾಗಲೇ ಮೂಡ ಭೂಸ್ವಾಧೀನ ಪಡ್ಕೊಂಡು ಅದನ್ನು ಕೊಟ್ಟಾಯಿತು. ಚೆನ್ನಾಗಿ ತಿಳ್ಕೊಳ್ಳಿ, ಜಾಗ ಕೊಟ್ಟಾಯ್ತು, ಅಲ್ಲಿ ಜಾಗ ಇಲ್ಲ, ಪೇಪರ್ ವರ್ಕ್ ಮಾತ್ರ ಮಾಡ್ತಾ ಇದ್ದಾರೆ. ಈ ಪೇಪರ್ ವರ್ಕ್ನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳುವ ಗೌರವಾನ್ವಿತ ಸಿದ್ದರಾಮಯ್ಯನವರ ಧರ್ಮಪತ್ನಿಯಾದ ಪಾರ್ವತಿಯ ತಮ್ಮ ಆ ಜಾಗವನ್ನ ಆ ದೇವರಾಜ ಕೈಲಿ, ನಿಂಗನ ಮಗ ದೇವರಾಜ ಕೈಯಲ್ಲಿ ತಂದೆ ಸಾಯೋಕೆ ಮೊದಲೇ ಪೌತಿ ಖಾತೆಯನ್ನು ಮಾಡಿದಂಥ ಮಹಾಪುರುಷನ ಕೈ ಕೈಯಲ್ಲಿ ಖರೀದಿ ಮಾಡಿದಂಗೆ ಮಾಡಿದರು. ಪಾರ್ವತಿಯ ಹೆಸರಿಗೆ ಬಂತದ್ದು. ಪಾರ್ವತಿ ಹೆಸರಿಗೆ ಬಂದ ತಕ್ಷಣ ಶುರುವಾಯಿತು. ಪಾರ್ವತಿ ಹೆಸರಿಗೆ ಬರಲಿಲ್ಲ. ಇದೇ ಮಲ್ಲಿಕಾರ್ಜುನ ಸ್ವಾಮಿ, ಅವನಿಗೆ ಏನೂ ಇಲ್ಲ. ಮಲ್ಲಿಕಾರ್ಜುನ ಸ್ವಾಮಿ ಏನು ಶ್ರೀಮಂತ ಅಲ್ಲ. ಮಲ್ಲಿಕಾರ್ಜುನ ಸ್ವಾಮಿ ಎಲ್ಲ ಆಸ್ತಿಯನ್ನು ಸೊಮ್ಮ ಪಡ್ಕೊ ಚೆನ್ನಾಗಿರುವವನು ಅಲ್ಲ. ಇದೇ ಮಲ್ಲಿಕಾರ್ಜುನ ಸ್ವಾಮಿ ತನ್ನ ತಂಗಿಗೆ ಅಂತ ಅರಸಿನ ಕುಂಕುಮ ಅಂತ ಕೊಡ್ತಾರೆ. ಯಾವ ಮುಖ್ಯಮಂತ್ರಿ ಅರಸಿನ ಕಂಡಾಗ ಹಾವು ಹಾರ್ತಿದ್ರೋ, ಕೇಸರಿ ಕಂಡಾಗ ಹಾರಿ ಹಾರಿ ಬೀಳ್ತಾ ಇದ್ದರೋ, ಅರಸಿನ ಕುಂಕುಮ ಅಂದರೆ ಮೂಢನಂಬಿಕೆ ಅಂತ ಹೇಳ್ತಾ ಇದ್ದರೋ, ಆಧುನಿಕ ಬಸವಣ್ಣನವರಾದ ಗೌರವಾನ್ವಿತ ಸಿದ್ದರಾಮಯ್ಯನವರು ಅವರ ಪತ್ನಿಗೆ ಅರಸಿನ ಕುಂಕುಮ ಅಂತೇಳಿ ಅವರ ತಮ್ಮ ದಾನ ಕೊಟ್ಟಿದ್ದು. ಯಾವುದು? ಇಲ್ಲದ ಜಾಗವನ್ನು, ಇಲ್ಲದ ಜಾಗವನ್ನು ದಾನ ಕೊಟ್ಟರು. ಆಗ ಅದು ಪಾರ್ವತಿ ಹೆಸರಿನಲ್ಲಿ ಬಂತು. ಇನ್ನೂ ಶುರುವಾಯಿತು. ಪಾರ್ವತಿ ಮೂಡಕ್ಕೆ ಅರ್ಜಿ ಬರೀತಾರೆ, ಸಮಾನಾಂತರ ಜಾಗವನ್ನು ಕೊಡಿ, ಇದನ್ನು ನೀವು ಸ್ವಾಧೀನಪಡಿಸಿಕೊಂಡಿದ್ದೀರಾ ಮೊದಲೇ, ಕೊಡಿ ಅಂತ. ಓ, ಸಿದ್ದರಾಮಯ್ಯನವ್ರ ಪತ್ನಿ ಬರೆದಿದ್ದಲ್ಲ, ಮೂಡದವರೆಲ್ಲ ಜಾಗೃತರಾದರು. ಅಲ್ಲಿ ಯಾರ್ಯಾರ ಎಮ್ ಎಲ್ ಎಗಳಿದ್ರು, ಎಮ್ ಎಲ್ ಸಿಗಳಿದ್ರು, ಯಾರು ಸದಸ್ಯರಿದ್ದರು, ಮೂಡದ ಅಧ್ಯಕ್ಷರು ಯಾರಾಗಿದ್ರು, ಎಲ್ಲರೂ ಆತುರ ಆತುರವಾಗಿ ನಿರ್ಣಯ ಮಾಡಿದ್ರು. ಯಾರು ಸಹಿ ಹಾಕೋದಿಲ್ಲ, ನಿರ್ಣಯ ಮಾಡಿದ್ರು. ಅಲ್ಲಿಂದ ಒಂದು ಪತ್ರ ಬರೆದ್ರು, ಇದು ಸಮಾನಾಂತರ ಜಾಗ ಕೊಡಲಿಕ್ಕೆ ಅದು ಇದು ಅಂತೇಳಿ ಏನೋ ನೆಪ ಹೇಳಿದ್ರು. ಮತ್ತೊಂದು ಜಾಗವನ್ನು, ಮತ್ತೊಂದು ಪತ್ರ ಬರೀತಾರೆ. ಮುಖ್ಯಮಂತ್ರಿ ಅವರು ಹೇಳಿದರು, ನನ್ನ ನಾನು ಯಾವುದೇ ಅರ್ಜಿಯನ್ನು ಬರೆಯಲಿಲ್ಲ ಅಂತ. ಎರಡೆರಡು ಸಾರಿ, ಮೂರು ಮೂರು ಸಾರಿ ಇದೇ ಪಾರ್ವತಿಯವರು, ಪಾರ್ವತಿ ಗೌರವಾನ್ವಿತ ಸಿದ್ದರಾಮಯ್ಯನವರ ಪತ್ನಿ, ಎರಡು ಸಾವಿರದ ಹದಿನೇಳರಲ್ಲಿ ಬರೀತಾರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೀತಾರೆ. ಅಲ್ಲಿಂದ ಅಷ್ಟೊತ್ತಿಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಏನು ಬಿ ಜೆ ಪಿ ಸರ್ಕಾರದವರು ತಂದಿದ್ದರಲ್ಲ ಒಂದು ಹೊಸ ಒಂದು ಕಾಯ್ದೆ, ಫಿಫ್ಟಿ ಫಿಫ್ಟಿ ಅಂತ. ಆ ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ ಇವರು ನಿರ್ಣಯವನ್ನೇ ಮಾಡಿಬಿಟ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ಯ ಕಸಬೆ ಅಂತ ಹೇಳುವ, ಕೆಸರೆ ಅಂತ ಹೇಳುವ ಗ್ರಾಮಾಂತರದಲ್ಲಿರುವ ಹೆಸರೇ ಇಲ್ಲದ ಜಾಗಕ್ಕೆ ಬರೀ ಪೇಪರ್ ವರ್ಕಿನಲ್ಲಿ ಆ ಗ್ರಾಮದ ಒಂದು ಆಸ್ತಿಯ ಹೆಸರಿಗೆ ಇಲ್ಲಿ ವಿಜಯನಗರ ಅಂತ ಹೇಳುವ ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಬಡಾವಣೆ ಈ ವಿಜಯನಗರ ಬಡಾವಣೆ, ಏಷ್ಯಾದಲ್ಲಿ ದೊಡ್ಡ ಬಡಾವಣೆ, ಅತ್ಯಂತ ಕಾಸ್ಟ್ಲಿ ಬಡಾವಣೆ ಅದು. ಈಗ ಅಲ್ಲಿ ಯಾರು ಸೈಟ್ ತಗೊಳ್ಳೋಕ್ಕಾಗಲ್ಲ. ಅಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಕೊಡಲಾಗಿದೆ. ಕೊಡಲೇಬೇಕು, ಯಾಕೆಂದ್ರೆ ಆಧುನಿಕ ಬಸವಣ್ಣ ಸಿದ್ದರಾಮಯ್ಯನವರು ಕೊಡಲೇಬೇಕು. ಹದಿನಾಲ್ಕಲ್ಲ, ಇಡೀ ವಿಜಯನಗರವನ್ನೇ ಕೊಡಬೇಕು. ಯಾಕಂದ್ರೆ ವಿಜಯನಗರದ ಸಾಮ್ರಾಟರು ಕೃಷ್ಣದೇವರಾಗಿದ್ದರೆ ಕರ್ನಾಟಕದ ಸಾಮ್ರಾಟರು ಸಿದ್ದರಾಮಯ್ಯನಾಗಿರುವಾಗ ಅವರಿಗೆ ಕೊಡಲೇಬೇಕು. ಹದಿನಾಲ್ಕು ಸೈಟಿನ ಬೆಲೆ ಎಷ್ಟು? ಎಷ್ಟು? ಅಷ್ಟು ಜಾಗವನ್ನು ಕೊಟ್ಟಿದ್ದಾರೆ. ಎಂಥ ಮೋಸ ಇದು! ಇಲ್ಲದ ಜಾಗವನ್ನು ಪಾರ್ವತಿ ತಕೊಂಡ್ಲು, ಅಲ್ಲ, ಇಲ್ಲದ ಜಾಗವನ್ನು ಮಲ್ಲಿಕಾರ್ಜುನ ಸ್ವಾಮಿ ತಕೊಂಡ್ರು. ಮಲ್ಲಿಕಾರ್ಜುನ ಇಲ್ಲದ ಜಾಗ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲದ ಜಾಗವನ್ನು ಮಾರಾಟ ಮಾಡಿದರು. ಇಲ್ಲದ ಜಾಗಕ್ಕೆ ಅದೇ ಪಾರ್ವತಿ ಪತ್ರ ಬರೀತಾಳೆ ಇಲ್ಲದ ಜಾಗಕ್ಕೆ. ಅದಾಗಲೇ ಹತ್ತೊಂಬತ್ತು ಜನರಿಗೆ ಕೊಡಲಾಗಿದೆ. ಇದು ಮೋಸ ಅಲ್ವಾ? ನಾನು ಇದನ್ನು ನಮ್ಮ ವಿರೋಧ ಪಕ್ಷದವರಾದ ವಿಜಯೇಂದ್ರ ಅವರಿಗೆ, ಬಿ ಜೆ ಪಿ ಅಧ್ಯಕ್ಷರಿಗೆ, ಅಶೋಕ್ ರವರಿಗೆ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಿಗೆ, ಇನ್ನುಳಿದ ಅಶ್ವತ್ಥ ನಾರಾಯಣ ಸೇರಿದಂತೆ ಸಿ ಟಿ ರವಿ ಸೇರಿದಂತೆ ಅನೇಕ ನಾಯಕರಿಗೆ ಹೇಳ್ತೀನಿ, ನೀವು ಇದನ್ನು ಬಿಟ್ಬಿಡ್ತೀರಾ? ಸ್ವಲ್ಪ ಹಾರಾಟ ಮಾಡಿದಾಗೆ ಅಲ್ಲಿ ಸರ್ ನಾವು ಅತ್ತಂಗೆ ಮಾಡ್ತೀವಿ, ನೀವು ಸತ್ತಂಗೆ ಮಾಡಿ ಅಂತ ಹೇಳಿ ಒಪ್ಪಂದ ಮಾಡ್ಕೋತೀರಾ? ಅಥವಾ ಇದನ್ನು ಬಿಡದೆ ಮಾಡ್ತೀರಾ? ಮುಖ್ಯಮಂತ್ರಿಯವರು ಅತ್ಯಂತ ಮೋಸ ಮಾಡಿದ್ದಾರೆ. ನಾನೊಬ್ಬ ತೆರಿಗೆದಾರನಾಗಿ ಹೇಳ್ತೇನೆ, ದೊಡ್ಡ ಮೋಸ ಮಾಡಿದ್ದಾರೆ. ಅವರು ರಾಜೀನಾಮೆ ಕೊಡಬೇಕು. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯಾರೋ ರೈಲ್ ಆಕ್ಸಿಡೆಂಟ್ ಆದಾಗ ಯಾರೋ ಮಾಡಿದ ತಪ್ಪಿಗೆ ಸ್ವತಃ ನೈತಿಕ ಹೊಣೆಗೊತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಜೀನಾಮೆ ಕೊಡ್ತಾರೆ. ರಾಮಕೃಷ್ಣ ಹೆಗ್ಗಡೆಯವರು ಟೆಲಿಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ರಾಜೀನಾಮೆ ಕೊಡ್ತಾರೆ. ಈ ಕರ್ನಾಟಕದ ಇತಿಹಾಸದಲ್ಲಿ ಸಣ್ಣ ಸಣ್ಣ ಪ್ರಕರಣಗಳಿಗೆ ರಾಜೀನಾಮೆ ಕೊಟ್ಟ ಮುಖ್ಯಮಂತ್ರಿಗಳ ಇತಿಹಾಸ ಇದೆ. ಇದು ಸ್ವತಃ ಮುಖ್ಯಮಂತ್ರಿಯೇ ಮಾಡಿರುವ ಮೋಸ, ಸ್ವತಃ ದ್ರೋಹ. ಆ ದ್ರೋಹವನ್ನ, ಮೋಸವನ್ನ, ಕುತಂತ್ರವನ್ನ ಮುಚ್ಚಿ ಹಾಕಲಿಕ್ಕೆ ಇವರು ನಿವೃತ್ತ ನ್ಯಾಯಾಧೀಶರ ಒಂದು ತನಿಖೆ ಅಂತ ಹೇಳಿ ಮಾಡಿದ್ದಾರೆ. ಶುದ್ಧ ಸುಳ್ಳು ಇದು. ಯಾಕೆಂದ್ರೆ ಅದು ಮುಚ್ಚಿ ಹಾಕೋದಕ್ಕೆ ಇದು ತನಿಖೆ ಈ ವರ್ಷಕ್ಕೆ ಮುಗಿಯೋದಿಲ್ಲ, ಅಷ್ಟೊತ್ತಿಗೆ ಜನ ಮರೆತು ಹೋಗ್ತಾರೆ. ಇಂಥ ಪ್ರಕರಣಗಳು ನಡೀತಾ ಇರ್ತದೆ. ನೋಡಿ, ನಮ್ಮ ಸಿದ್ದರಾಮಯ್ಯನವರಿಗೆ ಯಾವಾಗ ಮಣ್ಣಿನ ಆಸೆ ಬಂತೋ ಇನ್ನು ಅವರು ಸುಮ್ಮನಿರೋದಿಲ್ಲ. ಇನ್ನು ಕಬಳಿಕೆ ಒಂದೇ ಅವರು ಈ ಸರ್ಕಾರ ಬಂದ ಮೇಲೆ ನೂರ ಮೂವತ್ತೈದು ಗ್ಯಾರಂಟಿಗಳ ಬಲದಿಂದ ಬಂದ ಮೇಲೆ ಇವರು ಪ್ರಾರಂಭದ ದಿನದಿಂದಲೇ ಈ ಕಬಳಿಕೆಯ ತಂತ್ರವನ್ನು ಹೂಡಿದ್ದಾರೆ. ನಾನು ಪ್ರಾರ್ಥನೆ ಮಾಡೋದಿಷ್ಟೇ ಕರ್ನಾಟಕದ ಜನತೆಗೆ, ನಾನು ಯಾವುದೇ ಜನಾಂಗದಲ್ಲಿ, ನಾಳೆ ಕುರುಬ ಜನಾಂಗದವರು ಅಥವಾ ಇನ್ನೊಂದು ದಲಿತ ಜನಾಂಗದವರು, ನಾನು ಹೇಳೋದು ದಲಿತರಿಗೆ ಮೋಸ ಆಗಿರುವಾಗ ದಲಿತರು ಯಾಕೆ ಸುಮ್ಮನಿದ್ದೀರಿ? ನನಗೆ ಆಶ್ಚರ್ಯ ಆಗ್ತಿದೆ. ಕರ್ನಾಟಕದಲ್ಲಿ ಎಷ್ಟು ದಲಿತ ಸಂಘಟನೆಗಳಿದೆ, ಇದು ದಲಿತರಿಗಾದ ಮೋಸ, ನೀವ್ಯಾಕೆ ಸುಮ್ಮನಿದ್ದೀರಿ? ನೀವ್ಯಾಕೆ ಮೌನ ವಹಿಸಿದ್ದೀರಿ? ಅಲ್ಲಿ ಹನ್ನೊಂದು ಸಾವಿರ ಕೋಟಿ ವಾಲ್ಮೀಕಿ ಹಗರಣದಲ್ಲಿ ದಲಿತರ ಹಣ, ಎಸ್ ಟಿ ಹಣ, ಬುಡಕಟ್ಟು ಜನಾಂಗದ ಹಣ. ಎಲ್ಲಿದ್ದೀರಿ ಬುಡಕಟ್ಟು ಸಂಘಗಳು? ಎಲ್ಲಿದ್ದೀರಿ ದಲಿತ ಸಂಘಟನೆಗಳು? ನಿಮ್ಮ ಹಣವನ್ನೇ ತಿಂದಿರುವಾಗ ನೀವ್ಯಾಕೆ ಮೌನವಾಗಿದ್ದೀರಿ? ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ.
ಇದು ಬಿಡಬಾರದು, ರಾಜೀನಾಮೆ ಕೊಡುವವರೆಗೆ ಬಿಡಬಾರದು. ಸಿದ್ದರಾಮಯ್ಯನವರು ದೊಡ್ಡ ಮೋಸ ಮಾಡಿದ್ದಾರೆ, ದೊಡ್ಡ ವಂಚನೆ ಮಾಡಿದ್ದಾರೆ. ಈ ವಂಚನೆಗೆ ತಕ್ಕ ಪ್ರತಿಫಲವನ್ನು ಮಾಡಬೇಕು. ವಿರೋಧ ಪಕ್ಷದವರು ರಾಜಿಯಾದರೆ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ನಾನೊಬ್ಬ ತೆರಿಗೆದಾರನಾಗಿ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಈ ವಿಡಿಯೋದಲ್ಲಿ ಬಂದಿದ್ದೇನೆ. ಅವರೆಲ್ಲ ಮಾತಾಡಿರ್ಬೋದು, ಮೀಡಿಯೋ ಮಾತಾ ಮೀಡಿಯಾಗಳು ಅವರವರ ಕೆಲಸವನ್ನು ಮಾಡಿರ್ಬೋದು. ಇವತ್ತು ಮೀಡಿಯಾದಲ್ಲಿ ಸುದ್ದಿ ಬರ್ತದೆ, ನಾಳೆ ಹೋಗ್ತದೆ. ಆದರೆ ಇವತ್ತು ವಿರೋಧ ಪಕ್ಷದವರು ಇವತ್ತು ಬಾಯಿ ಬಡಿತಾರೆ, ಇನ್ನೊಂದು ಸೆಷನ್ ಅವರಿಗೆ ಅದು ಸುದ್ದಿಯೇ ಇರೋದಿಲ್ಲ. ಹೀಗೆ ಆಗಬಾರದು ಅಂತೇಳಿ ಇದೊಂದು ದೊಡ್ಡ ಒಂದು ಹೋರಾಟವನ್ನೇ ಮಾಡಬೇಕಾಗಿದೆ. ಜನಸಾಮಾನ್ಯರು ಇದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗಿದೆ ಅಂತ ಪ್ರಾರ್ಥನೆ ಮಾಡ್ತೇನೆ. ಭಾರತ್ ಮಾತಾ ಕಿ ಜೈ.
ಇದು wrightnews.